Hi friends, welcome back to my channel. ಈ ವ್ಲಾಗ್ ಪೂರ್ತಿ ಗೇಮ್ಸ್ ಆಡೋದೇ ಇರುತ್ತೆ. ನನಗೆ ಸಪ್ರೇಟ್ ಸಪ್ರೇಟ್ ವ್ಲಾಗ್ ಮಾಡಿದ್ರೇನೆ ಇಷ್ಟ ಆಗುತ್ತೆ, ಏನಕ್ಕಂದ್ರೆ ಪ್ರತಿಯೊಂದು ಡೆಪ್ತ್ ಆಗಿ ತೋರಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆಗಿರುತ್ತೆ. ಸೊ ನಮ್ಮ ಏರಿಯಾ ಅಂಕಲ್ದಿರು, ಆಂಟಿದಿರು, ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲ ಸೇರಿ ಆಟ ಆಡಿದೀವಿ ನೋಡಿ, ಮಜಾ ಇರುತ್ತೆ. ಸೊ ವಾಯ್ಸ್ ಓವರು ಏನ್ ಕೊಡೋದಿಲ್ಲ, ಹಾಗೆ ರಾ ವಿಡಿಯೋಸೇ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಬಾಲಿಂದ ಬಕೆಟು ಮತ್ತೆ ಕಣ್ ಮುಚ್ಕೊಂಡು ಬಕೆಟ್ನ ಹೊಡಿಬೇಕು, ಅದು ಮಡಕೆ ಹೊಡಿತಾ ಅಂತ ಬಕೆಟ್ನ ಇಡ್ತಾರೆ. ಆಮೇಲೆ ಮ್ಯೂಸಿಕಲ್ ಚೇರು ಇಷ್ಟು ಇದೆ. ನಾನು ಕೂಡ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀನಿ, ವಿನ್ ಆಗ್ತೀನಾ ಸೋಲ್ತೀನಾ ಅಂತ ನೋಡಿ. ಫಸ್ಟು ಹೆಣ್ಮಕ್ಳಿಗೆ ಲೇಡೀಸ್ ಆಡಿಸ್ತಾರೆ, ಆಮೇಲೆ ಜೆಂಟ್ಸ್ಗೆ ಆಡಿಸ್ತಾರೆ. ನೆನ್ನೆ ಎಲ್ಲ ಲಾಸ್ಟ್ ವ್ಲಾಗಲ್ಲೆಲ್ಲ ಮಕ್ಳಿಗೆ ಒಂದಿನ ಆಡ್ಸಿದ್ರೆ ದೊಡ್ಡವ್ರಿಗೆಲ್ಲ ಇನ್ನೊಂದು ನೆಕ್ಸ್ಟ್ ಡೇ ದಿನ ಆಡಿಸ್ತಾರೆ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ, ನೀವು ಕೂಡ ಎಂಜಾಯ್ ಮಾಡಿ. ನಮ್ಮ ಏರಿಯಾದಲ್ಲಿ ನಾವು ಹೇಗೆ ಎಂಜಾಯ್ ಮಾಡ್ತೀವಿ ಗಣಪತಿ ಹಬ್ಬದ ದಿನ ಗೇಮ್ಸ್ ಎಲ್ಲ ಆಡ್ಕೊಂಡು ಒಟ್ಟಾರೆ ಎಷ್ಟ್ ಖುಷಿ ಖುಷಿಯಿಂದ ಇರ್ತೀವಿ ಅಂತ ನೋಡಿ. ನಮ್ಗೆ ಗಣೇಶ ಹಬ್ಬ ಅಂದ್ರೆ ಸಿಗೋದೇ ಇವತ್ತಲ್ವಾ, ಹಂಗಾಗಿ.
ಒಂಚೂರು ಹತ್ರ ಇಟ್ಬೇಕು ಬಕೆಟ.
ಅಲ್ಲ, ಹಿಂಗ ಹಾಕ್ಬಿಡಿ, ಇನ್ನೊಂದ್ ಇಕ್ಬಿಡಿ.
ಒಂದೇ ಒಂದೇ ಒಂದು ಟ್ರಯಲ್ಸ್ ಅಷ್ಟೇ.
ಸಾಕಾ?
ಟ್ರಯಲ್ ಒಂದೇ ಒಂದು ಟ್ರಯಲ್ಸ್ ಅಷ್ಟೇ.
ಇಲ್ಲ, ದೂರ ಆಯ್ತು, ಇನ್ನ ದೂರ ಆಯ್ತು. ಎಲ್ಲಾರ್ಗು ಒಂದೇನೆ.
ಏ ದೂರ ಆಯ್ತು.
ಕರೆಕ್ಟ್ ಆಯ್ತು.
ಇಲ್ಲ ಇಲ್ಲ, ಫಸ್ಟ್ ಇಬ್ರು ಹಾಕ್ಲಿ, ಆಮೇಲೆ ನೋಡೋಣ.
ಇಲ್ಲ ಇಲ್ಲ, ಕರೆಕ್ಟ್ ಆಯ್ತು ಬಿಡಿ. ಹಾಕಪ್ಪ.
ತೊಳಿ ತೊಳಿ, ಬಾಲ್ ತೊಳಿ, ಬಾಲ್ ತೊಳಿ.
ಸ್ಟಾರ್ಟ್ ಆಯ್ತಾ ಗೇಮು?
ಇಲ್ಲ ಇಲ್ಲ ಇಲ್ಲ, ಈಗ ಟ್ರಯಲ್ಸ್ ಅಷ್ಟೇನೆ, ಒಂದೊಂದು ಅಷ್ಟೇ ಒಬ್ಬೊಬ್ರು. ಸುಮ್ಕೆ ನಿಮ್ಗೆ ಇದಾಗ್ಲಿ ಅಂತ.
ಸುಮ್ಮನೆ ಆಗ್ತಾ ಇರಿ, ನಿಮಗೆ ಪ್ರಾಕ್ಟೀಸ್ ಆಗ್ಲಿ ಅಂತ ಆಡಿಸ್ತಾ ಇರೋದು.
ಹಾ ರೈಟ್, ಬಿಡಿ, ಬೇರೆ ಬಿಡಿ. ತೊಳಿ, ನೀವು ತೊಳಿ, ಆ ಕಡೆ ಯಾರನ್ನ ತೊಳಿ. ಒಂದೊಂದೊಂದೊಂದು ಒಂದು ಹಾಕಿ ಅಷ್ಟೇ.
ಹಾ, ಅಲ್ಲಿ ಬಾಲ್ ಕೊಟ್ಬಿಟ್ಟಿ. ಬಾಲ್ ಬಾಲ್ ಕೊಡ, ಬಾಲ್. ಬೇಗ ಬೇಗ ಬೇಗ, ದೂರ ನಿಂತ್ಕೊಳ್ಳ. ಹುಡುಗ ನಿಲ್ಸ ನಿಲ್ಸ. ಕಡ್ಡಿ ಮೇಲೆ ಕಾಲಿಕ್ಕಂಗಿಲ್ಲ.
ಬೇಡ ರೂಲ್ಸು.
ಹಾ.
ಯಾರು ಹಾಕೇ ಇಲ್ಲ ಅಂತ.
ಆಹಾ.
ಯಾರು ಹಾಕಿ.
ಹಾ ಆಂಟಿ.
ಇಲ್ಲ, ಕಾಲ್ ಸ್ಟ್ರೈಕ್ ಮಾಡಿ, ನೀವು ಕಾಲ್ ಸ್ಟ್ರೈಕ್ ಮಾಡಿ. ಹಾ, ರೈಟ್. ಮೇಡಮ್ ಹೆಸರು? ಕಿತ್ತೂರಾಣಿ ಚೆನ್ನಮ್ಮ ವೇಷ ಬೇಡ, ಇದು ಆಸ್ಕರ್ ಆಯ್ತು.
Right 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 right.
Hello, ಹಾ ಬರ್ಲಿ ಬರ್ಲಿ ಕೇಳವ.
ಹಾ, ನಯನರವರಿಂದ ಮಡಿಕೆ ಹೊಡೆತ. ಯಾರು ಕೂಡ ಏನು ಮಾತಾಡಬಾರ್ದು,
ಹೊಲಕ್ಕೆ ಹೋಗವ್ವ.
ಯಾರು ಏನು ಹೇಳಬಾರ್ದು.
ಸೂಪರ್ ಹೊಡೆತ, ಸೂಪರ್ ಆಗಿ ಹೊಡೆದ್ರು.
ಬಕೆಟ್ ಇಲ್ಲಿದೆ,
Chocolate chocolate chocolate.
Thank you madam. ಹೆಸರು ಲಕ್ಷ್ಮಣ್, ನಿಮಗೆ ಬಾಯಿದು ಇನ್ಕನ್ವೀನಿಯಂಟ್ ಆದ್ರೆ ನೀವು ಬೇರೆ ಹೇಳಿ, ಬೇರೆ. ಮೇಡಮ್.
ಹೇಳ್ಕೊಡ್ಬೇಡಿ.
ಹಾ, ಸುಕನ್ಯಾರವರಿಂದ ಈಗ ಮಡಿಕೆ ಹೊಡೆಯೋದು. ಕತ್ತಿ ಎತ್ತುವಂಗಿಲ್ಲ,
ಸೈಡಿಂದ ಹೊಡೆಯಂಗಿಲ್ಲ, ಸೈಡಿಂದ ಹೊಡೆಯಂಗಿಲ್ಲ, ಮೇಲಿಂದಾನೆ ಹೊಡಿಬೇಕು, ಸೈಡಿಂದ ಹೊಡೆಯಂಗಿಲ್ಲ.
ಯಾರು ಮಾತಾಡಂಗಿಲ್ಲ, ವೆರಿ ಗುಡ್,
ಮಾತಾಡ್ಬೇಡಿ.
ಸೂಪರ್.
ನಿಲ್ಬಾರ್ದು, ನಿಲ್ಬಾರ್ದು, ನಿಲ್ಬಾರ್ದು. ಹೋಯ್ತು, ಫೇಲು, ಫೇಲು, ಫೇಲು. ಇಲ್ಲ ಇಲ್ಲ, ಫೇಲು, ಫೇಲು, ಫೇಲು. ನೀವು ಕಣ್ಣಿಗೆ ಅಲ್ಲ ಮೇಡಮ್, ಒಂದ್ ಕಣ್ಣು ತೆಗೆದ್ಬಿಟ್ಟು ನೋಡಿ ಹೊಡಿಬೇಕಾದ್ರೆ ನೀವೇ ಸರಿ ಮಾಡೋಣ, ಇನ್ನೊಂದ್ ಚಾನ್ಸ್ ಕೊಡೋಣ. ಕಣ್ಣು ಕಾಣಿಸಿದ್ದೆ ಹೊಡಿತೀನಿ ಅಂದಿದ್ದು. ಕಣ್ಣು ಅದಕ್ಕೆ ಈ ಕಡೆ ತಿರುಗಿರೋರು ಬೇಕಾದ್ರೆ ಇನ್ನೊಂದ್ ಚಾನ್ಸ್ ಕೊಡೋಣ, ಬೇಕಾದ್ರೆ ಹೊಡಿಲಿ. ಎತ್ತಬಾರ್ದು, ಕಾಣ್ತು ಪೂರ್ತಿ ಕಣ್ಣೇ ಕಾಣ್ತಲ್ಲ, ನಾನು ನೋಡಿದೀನಿ ಇಲ್ಲಿಂದ. ಅವಾಗ ಈ ಕಡೆ ಟರ್ನ್ ಆದ್ ಹೊಡಿಯಕ್ಕೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ನಾನು ಕೂಡ ಬಾಲ್ ಹಾಕ್ದೆ, ಅದು ಹೋಗ್ಲಿಲ್ಲ. ಬಕೆಟ್ ಹೊಡಿಯೋಣ ಅಂತ ಹೋದ್ರೆ ಎಲ್ಲೋ ನಿಜ ಕನ್ಫ್ಯೂಸ್ ಆಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ನಾನ್ ನಿಂತ್ಕೊಂಡಿದ್ದೆ ಒಂದ್ ಕಡೆ, ಹೋಗೋದೇ ಒಂದ್ ಕಡೆ ಆಗ್ಬಿಡುತ್ತೆ. ಸೊ ಇದು ಜಸ್ಟ್ ಫಾರ್ ಫನ್ ಅಷ್ಟೇ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅಂಡ್ ರೋಡಲ್ಲಿ ಹೋಗೋರೆಲ್ಲ ನಮ್ಮನ್ನೇ ನೋಡ್ಕೊಂಡು ಅವರು ಕೂಡ ನಿಂತ್ಕೊಂಡು ನೋಡಿ ಎಂಜಾಯ್ ಮಾಡ್ಬಿಟ್ಟು ಹೋದ್ರು. ಅಷ್ಟು ಅಂದ್ರೆ ನಮ್ಮ ಏರಿಯಾದಲ್ಲಿ ಈ ತರ ಫಸ್ಟ್ ಇಂದಾನು ಈ ತರ ಗೇಮ್ಸ್, ಬೇರೆ ಬೇರೆ ಆಕ್ಟಿವಿಟೀಸ್ ಎಲ್ಲ ಮಾಡ್ಕೊಂಡ್ ಬರ್ತಾರೆ. ಅದು ಒಂದಿನ ಎಲ್ಲಾರು ಏರಿಯಾದವರೆಲ್ಲ ಸೇರ್ದಂಗ ಆಗುತ್ತೆ. ಇದೊಂಥರ ನಮ್ಗೆ ಅಡ್ವಾಂಟೇಜು, ಯಾರ್ಯಾರ ಏರಿಯಾದಲ್ಲಿ ಇದಾರೆ, ಯಾರ್ಯಾರು ಇದಾರೆ ಅಂತ ಎಲ್ಲ ಗೊತ್ತಾಗುತ್ತೆ. ಮತ್ತೆ ಒಂದ್ ಎಂಜಾಯ್ ಮಾಡಕ್ಕೆ ಒಂದು ಆಪರ್ಚುನಿಟಿ ಗಣೇಶ ಹಬ್ಬದ ದಿನ. ಸೊ ಇದು ಎಲ್ಲಾ ಏರಿಯಾದಲ್ಲೂ ಮಾಡಲ್ಲ, ಸೊ ನಮ್ಮ ಏರಿಯಾದಲ್ಲಿ ಮಾಡ್ತಾರೆ ಅನ್ನೋದು ಒಂದು ಹೆಮ್ಮೆ, ಖುಷಿ ನನಗಿದೆ.
ಫ್ರೆಂಡ್ಸ್, ಇಲ್ಲಿ ಬಕೆಟ್ ಬಾಲಿಂದ ಬಕೆಟು ಅದೇ ಬಕೆಟ್ ಹೊಡೆಯೋದು ಕೋಲಲ್ಲಿ ಎರಡು ಹೋಯ್ತು. ತುಂಬ ಕನ್ಫ್ಯೂಸ್ ಆಗುತ್ತೆ ನಿಜವಾಗ್ಲೂ. ತಿರುಗಿಸ್ತಾರಲ್ಲ ಮೂರು ಸಲ, ಗೊತ್ತೇ ಆಗಲ್ಲ ಎಲ್ಲಿಗೆ ಹೋಗ್ತಾ ಇದ್ವಿ ಸೊಟ್ ಸೊಟ್ಟಿಗೆ ಅಂತ. ಇನ್ನೂ ಯಾರೂ ಹೊಡೆದಿಲ್ಲ ಬಕೆಟ್ನ. ಬಟ್ ಬಾಲಿಂದ ಬಕೆಟ್ ಎಲ್ಲರೂ ಮೂರು ಜನ ಏನೋ ಒಂದೊಂದು ಹಾಕಿದ್ದಾರೆ, ಅವ್ರಿಗೆ ಪ್ರೈಸು. ನನಗೂ ಸಿಗಲಿಲ್ಲ, ಮೂರು ಚಾನ್ಸ್ ಇತ್ತು. ಸುಮ್ಮನೆ ಜಸ್ಟ್ ಟ್ರೈ ಮಾಡ್ತಿರೋದಷ್ಟೇ. ಲಶಿಕ ಎದ್ಬಿಟ್ಟು ಫುಲ್ ಮಳೆ ಬೇರೆ ಬರ್ತಿದೆ. ಎರಡು ಸಲ ಓಡೋಗಿದ್ದು ಗೇಮ್ ಆಡೋವಾಗ, ಮತ್ತೇನು ಮೆತ್ತಗೆ ಬರ್ತಿದೆ. ಅದಕ್ಕೆ ಬಂದು ಕುತ್ಕೊಂಡೆ. ಅವ್ರು ಹಂಗೆ ಆಡ್ತಿದ್ದಾರೆ ನೋಡಿ.
ಸೊ ಮಳೆ ಬೇರೆ ಬರ್ತಿದೆ, ಇಲ್ಲಾಂದರೆ ಚೆನ್ನಾಗಿ ಬೇಗ ಬೇಗ ಮುಗಿಸ್ಬೋದು. ಇವಾಗ ಲೇಡೀಸ್ಗಾಗಿದೆ, ನೆಕ್ಸ್ಟ್ ಮ್ಯೂಸಿಕಲ್ ಚೇರ್ ಇದೆಯಂತೆ, ಅದೊಂದು ಆಡಿದ್ರೆ ಲೇಡೀಸಿಗೆ ಮುಗೀತು, ನೆಕ್ಸ್ಟ್ ಜೆಂಟ್ಸಿಗೆ ಆಡಿಸ್ತಾರೆ. ಅಪ್ಪನೂ ಆಡ್ತಾರೆ. ಅದರಲ್ಲಿ ಬಟ್ಟೆ ಇದೆ, ಒರ್ಸ್ಕೊ ಕೊಡು, ಇರು ಕರ್ಚೀಫ್ ಕೊಡ್ತೀನಿ ಇರು. ಇಲ್ಲಿ ಸೋತವ್ರಿಗೆ ಚಾಕ್ಲೇಟ್ ಕೊಡ್ತಿದ್ದಾರಾ? ಇವಳು ಕುತ್ಕೊಂಡು ಅದನ್ನ ಬೇಕು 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 ಅಂತಿದ್ದಾಳೆ ಆಗ್ಲಿಂದ. ಚಾಕ್ಲೇಟ್ ತಿನ್ಬಾರ್ದು ಈ ಮಳೆ ಬರ್ತಿರೋದಿಕ್ಕೂ. ನೋಡಿ ಎಲ್ಲೆಲ್ಲ ಹೋಗ್ತಿದ್ದಾರೆ, ಬಕೆಟ್ ಇರೋದಲ್ಲಿ ಅವ್ರು ನೋಡಿ ಕೋಲ್ ತಗೊಂಡು ಎಲ್ಲೆಲ್ಲ ಹೋಗ್ತಿದ್ದಾರೆ ಅವರು. ಅದು ತುಂಬಾ ಕನ್ಫ್ಯೂಸ್ ಆಗ್ಬಿಡುತ್ತೆ ಇದು ಹೊಡಿಯೋದು ಮಾತ್ರ. ಅಮ್ಮನೂ ಸೋತೋದ್ರು ನಾನು ಸೋತೋದೆ. ಇನ್ನು ಅಪ್ಪ ಜೆಂಟ್ಸ್ಗೆ ಆಡ್ಸಿಲ್ಲ, ಅಪ್ಪ ಆಡ್ಸಿದ್ಮೇಲೆ ನೋಡಬೇಕು ಹೆಂಗೆ ಆಡ್ತಾರೆ ಅಂತ ನೋಡಬೇಕು. ಇದಾದ್ಮೇಲೆ ಎಲ್ಲ ರೆಡಿ ಮಾಡ್ತಿದ್ದಾರೆ ಕಾಮಿಡಿ ಕಿಲಾಡಿಗಳು. 4 ಜನ ಬರ್ತಾರಲ್ಲ, ಅದರಲ್ಲಿ ಮಿಂಚು, ವಾಣಿ, ಅದೇನೇನೋ ಇಬ್ಬರು ಲೇಡೀಸ್ ಇಬ್ಬರು ಫೀಮೇಲ್, ಮೇಲ್ಸ್ ಇಬ್ಬರು ಫೀಮೇಲ್ಸ್ ಬರ್ತಿದ್ದಾರೆ. ಸೊ ಕಾಮಿಡಿ ಕಿಲಾಡಿಗಳು ಜೀ ಕನ್ನಡದಿಂದ. ಈ ಮಳೆ ಬಂದರೆ ತುಂಬ ಕಷ್ಟ ಆಗುತ್ತೆ, ಗೊತ್ತಿಲ್ಲ. ಸರಿ ಇಳಿಯೋಣ ಬಾ, ಮಳೆ ನಿಂತಿದೆ, ಮಳೆ ನಿಂತಿದೆ ಬಾ ಹೋಗೋಣ ಬಾ, ಮಳೆ ನಿಂತಿದೆ ಹೋಗೋಣ ಬಾ. ಮ್ಯೂಸಿಕಲ್ ಚೇರು ಗೊತ್ತಿಲ್ಲ, ಸುಮ್ಮನೆ ಆಡೋದು ಅಷ್ಟೆ. ಟಚ್ ಆಯ್ತು, ಟಚ್ ಆಯ್ತಾ?
ಲೈನ್ ನೋಡ್ಕೋಬೇಕು, ಇಲ್ಲಿ ನೋಡ್ಕೋಬೇಕು. ಅಲ್ಲ ಅಲ್ಲ,
ಮಾ ಓ ಮಾ ಪಡೆ ಮಾ ಪಡೆ
ಹತ್ರದಾಗ ಅವರಪ್ಪ ನಮ್ಗೆ ಸಿಗಲ್ಲ.
ಮಾ ನಮ್ಮ ಬಾಯ ಕೇಳಲ್ಲ ಮಾ, ಇವ್ರಿಗೆ ಕಿವಿನೇ ಕೇಳಲ್ಲ.
ಲೈನು ದಯವಿಟ್ಟು ಲೈನಿಂದ ಹಿಂದೆ ಇರ್ಬೇಕು ಹೆಜ್ಜೆ. ಈಗಲೇ ಅವ್ರ ಗೊತ್ತೈತೆ.
ಓ ಓ
ಸಾಕ್ ಬಿಡಪ್ಪ.
ಹಾ, ಯಾರೋ ಹ್ಞೂ ಹ್ಞೂ ಅಂತ. ಏನ್
ಯಾರು ಏನು ಹೇಳ್ಬೇಡ್ರಿ, ಎಡ ಬಲ ಯಾರು ಹೇಳ್ಬೇಡ್ರಿ, ಅವ್ರು ಎಲ್ಗನ ಹೋಗ್ಕಂಡ್ರಿ.
ನಾವ್ ಹೇಳ್ತಾನೆ ಇಲ್ಲ.
ಅಕ್ಕೋರು ಹೆಂಗ್ ಹೇಳ್ಕೊಡ್ತಾರೆ, ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಕ್ ಏನೂ ಇಲ್ಲ ಇನ್ನು.
ಎಲ್ಲ ಮುಗ್ದೋಯ್ತು.
ಎಲ್ಲ ಮುಗ್ದೋಯ್ತು. ಅವ್ರ ಕೆಪಾಸಿಟಿ ಮೀರಿ ಕೆಲಸ
ಎಲ್ಲಿ ಎಲ್ಲ
ಹಬ್ಬ ಆಡ್ತಿರೋ ಇದೆಲ್ಲ.
ಹಾ, ಇದು ಸರಿ ಇಲ್ಲ. ಅಯ್ಯೋ.
ಸೊ ಇನ್ನು ಅಪ್ಪ ಮಡಿಕೆ ಹೊಡೆತ ಮತ್ತೆ ಬಾಲ್ ಇಂದ ಬಕೆಟು ಫಸ್ಟ್ ರೌಂಡ್ ಅಲ್ಲಿ ವಿನ್ ಆದ್ರು, ಸೆಕೆಂಡ್ ರೌಂಡ್ ಅಲ್ಲಿ ಹೋದ್ರು. ಅಟ್ಲೀಸ್ಟ್ ಫಸ್ಟ್ ರೌಂಡ್ ಅಲ್ಲಿ ವಿನ್ ಆಗಿದ್ದಾರೆ ಅಂತ ಅನ್ಕೊಂಡೆ. ಆಮೇಲೆ ಹೋಗಿದ್ರೆ ಓಕೆ, ಇದು ಜಸ್ಟ್ ಫಾರ್ ಫನ್ ಪಾರ್ಟಿಸಿಪೇಷನ್ ಅಷ್ಟೇ. ಅಂಡ್ ನಾನು ಕೂಡ ಮ್ಯೂಸಿಕಲ್ ಚೇರ್ ಆಡಿದೆ. ಥರ್ಡ್ ರೌಂಡ್ಗೆ ನಾನು ಹೊರಟೋದೆ. ತುಂಬಾ ಜನ ಇದ್ರಲ್ಲ, ಯಾವತ್ತೂ ಆಡಿರ್ಲಿಲ್ಲ, ಅಭ್ಯಾಸ ಇಲ್ಲ. ಸೊ ಸುಮ್ನೆ ಫನ್ಗೆ ಅಂತ ಆಡಿದ್ದು. ಬಂದ್ಮೇಲೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಊಟ ಮಾಡ್ಬಿಟ್ಟು ಬೇಗ ಹೋಗ್ಬೇಕು. ಏನಕ್ಕಂದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ ಬಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳು ಬರ್ತಾರೆ. ಸೊ ಅವ್ರದ್ದೆಲ್ಲ ನಾನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ವ್ಲಾಗ್ನ ಯಾರು ಮಿಸ್ ಮಾಡ್ಬೇಡಿ. ಅಂಡ್ ಈ ವ್ಲಾಗ್ ಇಷ್ಟ ಆದ್ರೆ please like, share, comment and subscribe. ಮತ್ತೆ ಸಿಗೋಣ ವಿತ್ ಕಾಮಿಡಿ ಕಿಲಾಡಿಗಳು ಜೊತೆ.